Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Thank you Sudeep sir for coming and supporting this film. ಇದರಲ್ಲಿ ನಾನು ತಾಯಿ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ಸೊ ಮೊದಲಿಗೆ ಫಸ್ಟ್ ಟೈಮ್ ಏನು ಮಾಡ್ತಾ ಇಲ್ಲ, ಇಂತಿ ನಿನ್ನ ಪ್ರೀತಿ ಅಂತಲೂ ಮಾಡಿದ್ದೆ. ಬಟ್ ಇಲ್ಲಿ ಬೇರೆ ಥರ ಏನಕ್ಕಂದರೆ ಕ್ಯಾರೆಕ್ಟರೈಸೇಷನ್ ತುಂಬ ಡಿಫ್ರೆಂಟ್ ಆಗಿತ್ತು. ಆ್ಯಂಡ್ ನನ್ನ ಲುಕ್ಸ್ ಆಗಿರ್ಬೋದು, ಪ್ರತಿಯೊಂದನ್ನು ಡಿ ಗ್ಲಾಮರ್, ಎವ್ರಿಥಿಂಗ್. ಸೊ ನನಗಿದು it was like challenging. ಏನೇನೋ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರ್ತೀವಿ. ಸೊ ಇದನ್ನಲ್ಲೂ ಒಂದು ಎಕ್ಸ್ಪೆರಿಮೆಂಟ್ ಮಾಡೋಣ, ಎಲ್ಲರೂ ಒಂದು ಕಡೆ ಒಂದು ರೀತಿ ಹೋದರೆ ನಾನು ಒಂದು ಸ್ವಲ್ಪ ವಿಭಿನ್ನತೆ ತೋರಿಸೋಣ at least. So whatever have got, so let me explore it ಅಂತ ಈ ಕ್ಯಾರೆಕ್ಟರ್ನ ಒಪ್ಕೊಂಡೆ. ಸೊ ಮೊದಲನೇಗೆ ನಾನು ಒಪ್ಕೊಂಡಿದ್ದು ನಿಶಾಂತ್ ಸರ್ ಮತ್ತು ರಿಷಿತ್ ಅವ್ರು ಮಾತಾಡಿದ ರೀತಿ, the way they approached. And ನಾನು ಲಾಸ್ಟ್ ಪ್ರೆಸ್ ಮೀಟ್ನಲ್ಲೂ ಹೇಳಿದ್ದೀನಿ, ಸೊ ಟ್ರೈಲರ್ ಶೂಟ್ ಹೇಗಾಯಿತು ಮತ್ತು and how I did it. But ಒಂದಂತೂ ಇವಾಗ ಎಲ್ಲರೂ ಕೇಳ್ಬೋದು ಯಾಕೆ ಈ ಕ್ಯಾರೆಕ್ಟರ್ ಮಾಡಿದೆ ಅಂತ. ಬಟ್ ನೀವು ಫಿಲ್ಮ್ ನೋಡಾದ್ಮೇಲೆ ನೀವೇ ಹೇಳ್ತೀರಾ, whatever challenge whatever you use you got the role, so it is good you did this ಅಂತ ಹೇಳೇ ಹೇಳ್ತೀರಾ ಅಂತ ನನಗೊಂದು ನಂಬಿಕೆ ಇದೆ. ಆ್ಯಂಡ್ ಒಂದಂತೂ ಹೇಳೋಕ್ಕೆ ಇಷ್ಟಪಡ್ತೀನಿ, ಈ ಕ್ಯಾರೆಕ್ಟರ್ ನಾನು ತುಂಬ ಇಷ್ಟಪಟ್ಟು ಎವ್ರಿ ಡೇ ನನಗೆ ಏನು ಮಾಡ್ಬೋದು ಅಂತ ಒಂದು ಆ ಕ್ಯೂರಿಯಾಸಿಟಿ ಇತ್ತು. ಸೊ ಬೆಳಗ್ಗೆ ಎದ್ದಿದ ತಕ್ಷಣ it was like okay today is a new challenge day ಅನ್ನೋ ಥರ ಇತ್ತು. ಸೊ ಈ ಕ್ಯಾರೆಕ್ಟರ್ನ ತುಂಬ ಇಷ್ಟಪಟ್ಟು ಮಾಡಿರೋವಂಥ ಕ್ಯಾರೆಕ್ಟರ್ ಅಂತಂದರೆ ಚರಣ್ರಾಜ್ ಸರ್, ಶಿವು ಸರ್ ಮತ್ತು ವರ್ಧನ ಆ್ಯಂಡ್ ವರ್ಷ ಕೂಡ. So they have shown my character and ನಂದು ಏನು ನೀವು ಗಿರಿಜಾ ಕ್ಯಾರೆಕ್ಟರ್ ನೋಡ್ತೀರೋ ತುಂಬ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಅಂತ ನನ್ನ ಒಂದು ನಂಬಿಕೆ. ಆ್ಯಂಡ್ ನಾನು ಇನ್ಫ್ಯಾಕ್ಟ್ ನಾನು ಒನ್ ಆಫ್ the interviews ಕೂಡ ಹೇಳಿದ್ದೆ, Chaitra is the biggest pillar for this ಅಂತ. Because ಆಡಿಯನ್ಸ್ಗೆ ರೀಚ್ ಆಗಾಗ ಇದೇನಾದ್ರು ಗೆದ್ದಾಗ so first word they gonna take is Chaitra's name. So I wish you all the very best. And Rithvik, wonderful human being, and I really wish you more and more more characters to come for you. So all the very best. And ನಮ್ಮ Rishit sir and Nishanth sir, so it is Shilpa ಅವರು, so they been a biggest nice support for this whole film. So ನಾನು ನಿಶಾಂತ್ ಸರ್ ಹೇಗೆ ಆಯ್ಕೆ ಮಾಡ್ಕೊಂಡು, because everything was so nice, so perfect. So I wish the director and the producer all the all the very best. So thank you for giving me this role. Thank you. <laughs>